HDkote ತಾಲೂಕಿನಲ್ಲಿ ಶಿಕ್ಷಣ ಇಲಾಖೆ ಆಡಳಿತದ ಕೊರತೆಯಿಂದಾಗಿ SSLCಯಲ್ಲಿ ಈ ಬಾರಿ ಕೊನೆಯ ಸ್ಥಾನವನ್ನು ಪಡೆದಿದೆ ಎಂದು ಶಾಸಕ ಅನಿಲ್ ಚಿಕ್ಕಮಾದು ಬೇಸರ ವ್ಯಕ್ತಪಡಿಸಿದರು. ಪಟ್ಟಣದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಕರ್ನಾಟಕ ಅಭಿವೃದ್ಧಿ ಕಾರ್ಯಕ್ರಮಗಳ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ತಾಲೂಕಿನಲ್ಲಿ ಶಿಕ್ಷಕರು ಮಕ್ಕಳಿಗೆ ಪಾಠ ಪ್ರವಚನ ಮಾಡುವುದರ ಬದಲು ರಾಜಕೀಯ ಮಾಡ್ತಾ ಇದ್ದಾರೆ. ರಾಜಕೀಯ ಮಾಡುವವರನ್ನ ಕರೆದು ಬುದ್ಧಿವಾದ ಹೇಳುವ ಪ್ರಯತ್ನವನ್ನ ಬಿಇಒ ಮಾಡದಿರುವುದೇ ತಾಲೂಕು ಈ ಬಾರಿ ಫಲಿತಾಂಶದಲ್ಲಿ ಜಿಲ್ಲೆಯಲ್ಲಿ ತಾಲೂಕು ಕೊನೆಯ ಸ್ಥಾನಕ್ಕೆ ತಳ್ಳಲ್ಪಟ್ಟಿದೆ ಎಂದರು. ಕಾರ್ಯನಿರ್ವಹಣಾಧಿಕಾರಿಗಳಾದ ಸುಷ್ಮಾ ಧರುಣೇಶ್, ತಾಲೂಕು ದಂಡಾಧಿಕಾರಿಗಳಾದ ಶ್ರೀನಿವಾಸ್, ರುಕಿಯಾ ಬೇಗಂ, ಬಿಇಒ ಮಾರಯ್ಯ, ಟಿಎಚ್ಒ ರವಿಕುಮಾರ್, ಪುರಸಭಾ ಮುಖ್ಯಾಧಿಕಾರಿ ಸುರೇಶ್ ಸಭೆಗೈರಾಗಿದ್ದ ಅಧಿಕಾರಿಗಳಿಗೆ ನೋಟಿಸ್ ಜಾರಿ ಮಾಡುವಂತೆ ಶಾಸಕ ಅನಿಲ್ ಚಿಕ್ಕಮಾದು ಸೂಚನೆ ನೀಡಿದರು. ವರದಿ ಮಲಾರ ಮಹದೇವಸ್ವಾಮಿ.
ಜಿಲ್ಲೆಯಲ್ಲಿ ನಾಲ್ಕನೇ ಪ್ಲೇಸ್ ಇದೆ ಸರ್.
ಈಗ ಎಷ್ಟನೇ ಸ್ಥಾನದಲ್ಲಿ ಐತೆ?
ಈಗ ಕೊನೆಯ ಸ್ಥಾನದಲ್ಲಿದೆ, 9ನೇ ಸ್ಥಾನದಲ್ಲಿದೆ ಸರ್.
ಹಂಗಾರೆ ಕರೆಕ್ಟಾಗಿ ಕೆಲಸ ಮಾಡಿಲ್ಲ ತಾಲೂಕಲ್ಲಿ.
ಪ್ರಯತ್ನ ಮಾಡಿದ್ದೀವಿ ಸರ್.
ಪ್ರಯತ್ನ ಎಲ್ಲಿ ಮಾಡಿದಿರಿ? ಪ್ರಯತ್ನ ಮಾಡಿದ್ರೆ ಅಟ್ಲೀಸ್ಟ್ ನಾಲ್ಕನೇ ಸ್ಥಾನದಿಂದ 10ನೇ ಸ್ಥಾನಕ್ಕೆ ಹೋಗ್ಬೇಕಾದ್ರೆ ಶಿಕ್ಷಣದ ಆಡಳಿತ ಸರಿ ಇಲ್ಲ ಅನ್ನೋದು ಮೂಲ ಗೊತ್ತಾಗ್ತೈತೆ, ತೋರಿಸ್ತೈತೆ. ಅಂದ್ರೆ ತಾಲೂಕಿಗೆ ಒಂದು ಅವಮಾನ ಮಾಡಿದಿರಿ ನೀವು. ಎಲ್ಲ HMಗಳನ್ನ ಕರೆದು ಮೀಟಿಂಗ್ ಮಾಡಿದ್ದೀರಾ? ಮಾಡಿದ್ರೆ ಇಲ್ವೋ?
ಮಾಡಿದ್ವಿ ಸರ್.
ಎಲ್ಲಿ ಮಾಡಿದಿರಿ? ಯಾವತ್ತು ಮಾಡಿದಿರಿ?
ಯಾವ ಸರ್?
ಎಲ್ಲ HMಗಳನ್ನ ಕರೆದು ಪೂರ್ವಭಾವಿಯಾಗಿ ಒಂದು ಮೀಟಿಂಗ್ ಮಾಡಿದ್ದೀರಾ? ರಿಸಲ್ಟ್ ಮುಂಚೆ ಏನಾದ್ರು ಮಾಡಿದ್ದೀರಾ?
ಮಾಡಿದ್ವಿ ಸರ್. ಈಗ ಪೂರ್ವ
SSLC exam ಕೊಡೋಕ್ಕಿಂತ ಮುಂಚೆ ನಾವು ಎಲ್ಲ HM ಮೀಟಿಂಗ್ ಮಾಡಿದ್ದೀರಾ?
ಮಾಡಿದ್ವಿ ಸರ್. ಅದನ್ನು ನಾವು ತಿಂಗಳಿಗೊಮ್ಮೆ ಮಾಡಿದ್ವಿ ಸರ್. ಮಾಡಿದ್ವಿ.
ಪ್ರಕಾರ ಏಡೆಡ್ ಸ್ಕೂಲು, ಪ್ರೈವೇಟ್ ಸ್ಕೂಲ್ ಆಗಿದ್ದಾರೆ, ಪ್ರೈವೇಟ್ ಸ್ಕೂಲಲ್ಲಿ ಪಾಸ್ ಆಗಿದ್ದಾರೆ. ಗೌರ್ಮೆಂಟ್ ಸ್ಕೂಲ್ ಸಪರೇಟ್ ರಿಸಲ್ಟ್ ಹೇಳಿ ನನಗೆ.
Sir, government school.
Engineering department ಸ್ಪಾಟ್ಗಳಲ್ಲಿ ಇರಿ, ಕೆಲಸ ಮಾಡ್ಬೇಕು. ನೀವು ಯಾರು ಇದುವರೆಗೂ ನಾನು ನೋಡೇ ಇಲ್ಲ ನೀವು ಯಾರು ಕೆಲಸ ನಡೀಬೇಕಾದ್ರೆ. ಹೋಗೋ ಡೌಟು ನೀವೆಲ್ಲ ಇಂಜಿನಿಯರ್ಸ್ ಎಲ್ಲ ಬರೀ ಆಫೀಸಲ್ಲಿ ಇರ್ತೀರಿ, ಯಾರು ಹೇಳ್ತೀರಿ, ಆ ಗುತ್ತಿಗೆದಾರನೇ ನಂಬ್ಕೊಂಡ್ಬಿಟ್ಬಿಟ್ಟಿರ್ತೀರಿ ನೀವೆಲ್ಲ. ಈಗ ನಮ್ಗೆ ಎಷ್ಟು ಇಂಟ್ರೆಸ್ಟ್ ಐತೆ ಗೊತ್ತಾ, ಕೆಲಸ ಮಾಡಬೇಕು, ನಮ್ಗೆ ಈ ತರ ಬರಬೇಕು. ಕಳ್ಸಿಲ್ವಾ ನಿಮ್ಗೆ ಸರ್ಕಲ್ ಹೆಂಗ್ ಬರ್ಬೇಕು ಅಂತ ಡಿಸೈನ್ಸ್ ಎಲ್ಲ? ಕೆಲಸ ನಡಿಬೇಕಾದ್ರೆ ಕೋಟ್ಯಾಂತರ ರೂಪಾಯಿ ನಡೀತೈತೆ ಕೆಲಸ. ಕಳಪೆ ಕಾಮಗಾರಿ ಆಗದ್ ಬೇಡಿ. ಯಾಕಂದ್ರೆ ಇದೆಲ್ಲ ಶಾಶ್ವತ ಕೆಲಸ, ಹಿಂದುಳಿದ ತಾಲೂಕು ಮುಂದೆ ಹೊರಿಬೇಕು ಅಂತ ನಾವು ಕಷ್ಟ ಪಡ್ತಿರೋದು. ನೀವು 2 ವರ್ಷಕ್ಕೆ 3 ವರ್ಷಕ್ಕೆ ಕಿತ್ತೋಗೋ ರೀತಿ ಕೆಲಸ ಮಾಡಿಸಿದ್ರೆ ಮತ್ತೆ ಎಲ್ಲಿಂದ ದುಡ್ಡು ತರ್ತೀರಿ? ಗ್ರಾಂಟ್ಸ್ ಹೆಂಗ್ ಕೊಡ್ತಾರೆ ನಿಮಗೆ? ಇದಾಗದ್ ಬೇಡ. ಎಲ್ಲ ಡಿಪಾರ್ಟ್ಮೆಂಟ್ನವ್ರಿಗೂ ಮತ್ತೆ ಮತ್ತೆ ಮಾಡಿ ತಪ್ಪಾಗಿ ತಿಳ್ಕೊಂಡ್ರು ಪರವಾಗಿಲ್ಲ, ಇಲ್ಲ ಅಂತಂದ್ರೆ ನಿಮ್ಮ ಮೇಲಧಿಕಾರಿಗಳಿಗೆ ನಾನು ಬರೀತೀನಿ.
ಸರಿ ಸರ್.
ಹಾ?
ಸರಿ ಸರ್.
ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ನಮ್ಮ ತಾಲೂಕಿನಲ್ಲಿ 10th plus ಆಯ್ತು. ಇದರಲ್ಲಿ ನೀವು ಏನಾದ್ರು ಪರಿಶೀಲನೆ ಮಾಡಿದ್ದೀರಾ? ಎಲ್ಲ HMಗಳನ್ನ ಕರೆದು ಮೀಟಿಂಗ್ ಮಾಡಿದ್ದೀರಾ? ಮಾಡಿ
ರಿಸಲ್ಟಿಗೆ ಮೊದಲು ಮಾಡಿದ್ದೀನಿ ಸರ್.
ರಿಸಲ್ಟ್ ಆದ್ಮೇಲೆ ಮಾಡಿದ್ದೀರಾ?
ರಿಸಲ್ಟ್ ಆದ್ಮೇಲೆ ಮಾಡ್ಬೇಕು ಸರ್.
ಮಾಡಿಲ್ಲ.
ಈಗ ಪೂರ್ವಭಾವಿ ಸಭೆ
ರಿಸಲ್ಟ್ ಮುಂಚೆ ಏನಾದ್ರು ಮಾಡಿದ್ದೀರಾ?
ಮಾಡಿದ್ವಿ ಸರ್. ಈಗ ಪೂರ್ವಭಾವಿ
SSLC exam ಕೂರಕ್ಕಿಂತ ಮುಂಚೆ ಏನಾದ್ರು ಎಲ್ಲ HMಗಳನ್ನ ಕರೆದು ಮೀಟಿಂಗ್ ಮಾಡಿದ್ದೀರಾ?
ಮಾಡಿದ್ವಿ ಸರ್. ಅದನ್ನು ನಾವು ತಿಂಗಳಿಗೊಮ್ಮೆ ಮಾಡಿದ್ವಿ ಸರ್. ಮಾಹಿತಿ ಇದೆ ಸರ್, ಮಾಡಿದ್ವಿ ಸರ್.
ಖಂಡಿತವಾಗ್ಲೂ ಇಲ್ಲ. ನನಗೆ ಗೊತ್ತಿರೋ ಪ್ರಕಾರ ಏಡೆಡ್ ಸ್ಕೂಲು, ಪ್ರೈವೇಟ್ ಸ್ಕೂಲ್ಸು ಇವೆಲ್ಲ ಸೇರಿಸಿ ರಿಸಲ್ಟ್ ನೀವು ಹೇಳ್ತಿದ್ದೀರಿ.
ಆಮೇಲೆ
ಏಡೆಡ್ ಸ್ಕೂಲಲ್ಲಿ ಪಾಸ್ ಆಗಿದ್ದಾರೆ, ಪ್ರೈವೇಟ್ ಸ್ಕೂಲಲ್ಲಿ ಪಾಸ್ ಆಗಿದ್ದಾರೆ. ಗೌರ್ಮೆಂಟ್ ಸ್ಕೂಲ್ ಸಪ್ರೇಟ್ ರಿಸಲ್ಟ್ ಹೇಳಿ ನನಗೆ.
ಸರ್, ಗೌರ್ಮೆಂಟ್ ಸ್ಕೂಲ್ದು ಸುಮಾರು 76% ಇದೆ ಸರ್. ಗೌರ್ಮೆಂಟ್ ಸ್ಕೂಲ್ ಗೌರ್ಮೆಂಟ್ ಸ್ಕೂಲ್ದು 76% ಇದೆ ಸರ್.
ಹಾ, 74%.
76 ಇದೆ sir.
Aided school, private school ಬಿಟ್ಟು ಎಷ್ಟನೇ ಸ್ಥಾನದಲ್ಲಿ ಇದೀವಿ ನಾವು?
ಹೌದು ಸರ್.
10th
10th
ಕೊನೆ ಸ್ಥಾನ.
ಲಾಸ್ಟ್.
ಈ ತರ ಹೇಳಕ್ಕೆ ನಿಮ್ಗೆ ಏನು ಅನ್ಸಲ್ವಾ, ನಮ್ಮ ತಾಲೂಕಲ್ಲಿ ಕೊನೆ ಸ್ಥಾನದಲ್ಲಿ ಐತೆ ಅಂತ?
ಅದ ನಮಗೆ ಭಾಳ ಬೇಜಾರಾಗಿದೆ ನಮಗೆ ಭಾಳ ಬೇಜಾರಾಗಿದೆ ಸರ್.
ನೀವೊಬ್ರು BO ಆಗಿ
ಅದರಲ್ಲಿ ನಮಗೆ ತುಂಬ ಬೇಜಾರಾಗಿದೆ. ನಾನು 25 ಸರ್ವೀಸಲ್ಲಿ ಇದು ಒಂದೇ ಸರಿ ಸರ್ ನಾನು ಕಮ್ಮಿ ಆಗಿರೋದು.
ಹಂಗಾರೆ ಕರೆಕ್ಟಾಗಿ ಕೆಲಸ ಮಾಡಿಲ್ಲ.
25.
Audio Jungle.